ಅಲ್ಲ, ನೀನ ನಿನಗೆ ಎಷ್ಟ್ ಸಲ ಹೇಳ್ಬೇಕೆ? ಬುಕ್ಕ ಹೊಡೆ ಹೊತ್ನ್ಯಾಗ ಫೋನ್ ಹಿಡ್ಕೊತ ಕುಂತಿಯಲ್ಲ, ನಡಿ ಹೊರಗ, ಇಲ್ಲ ಕುಂತಿ.
ಈಗ ನಮ್ಮ ಮನಿ ಇಲ್ಲವ್ವ, ಒಳಗ್ ಕುಂದ್ರ ಏನು ಹೊರಗ್ ಕುಂದ್ರ ಏನು, ಹಿಂಗ್ಯಾಕ್ ಮಾಡ್ತಿ?
ನಿಮ್ಮ ಅವ್ಗ ಬುದ್ಧಿ ಹೇಳಕ್ ಹೋಗ್ಬೇಡ. ತಡಗ ಫೋನ್ ಒತ್ತಾಡೋದ್ ಕಡಿಮೆ ಮಾಡು. ಯಾವಾಗ ನೋಡಿದ್ರ ಅದ್ರಾಗೆ ಇರ್ತಿಯಲ್ಲ.
ಆಯ್ತ್ ತಗೋ, ನೀ ಬಾಯ್ ಮಾಡಕ್ ಹೋಗ್ಬ್ಯಾಡ, ನಡೀಗ್ ಒಳಗ.
ಈಗ ಎತ್ ಬಾ, ಊಟಾರ ಮಾಡಾಕತ್ತ.
ನಂಗೆ ಹಸು ಇಲ್ಲ, ನೀವು ಹೋಗ್ ಒಳಗ.
ಬರೇ ಇದ ಆತ್ ನೋಡಿಕಿ.
ಹಾಯ್.
ಆಯ್.
ಏನ್ ಮಾಡಾಕತ್ತಿ?
ಏನಿಲ್ಲ ನೋಡ್, ಬಾ ಕುಂತ್ಕೋ. ಫೋನ್.
ಎಲ್ಲೂ ಹೊರಗೆ ಹೋಗೋಣ ಬಾ, ಬೇಜಾರಾಗತ್ತೆ.
ನಂಗೂ ಮನ್ಯಾಗ ಕುಂತ್ ಟೈಮ್ ಪಾಸ್ ಆಗಬಾರ್ದು, ಬಟ್ ನಮ್ ಅವ್ವ ಕಳಿಸ್ಬೇಕಲ್ಲ.
ನಿಮ್ಮ ಮಮ್ಮಿಗೆ ಏನಂದ್ರೆ ಹೇಳ, ಕಾಲೇಜ್ ಕೆಲ್ಸ ಆಯ್ತಂತ.
ಇರು, ನಮ್ಮ ಅವ್ವ ಕೇಳ್ತೀನಿ. ಅವ್ವ ಬಾ ಇಲ್ಲಿ.
ಏನ ನಿಂದ? ಈಕ್ಯಾಕ್ ಬಂದಳ? ಕಾಲೇಜ್ ಸುಟಿ ಐತಿ ಇಲ್ಲಿಂದ?
ಸುಟಿ ಅಲ್ರಿ, ಚಾಲು ಐತ. ಕಾಲೇಜ್ ಕೆಲ್ಸ ಐತ್, ಹೋಗ್ಬೇಕ್ರಿ.
ಅವ್ವ, ಈಕಿನ್ ಜೊತೆ ಹೋಗಿ ಬರ್ಲಿ ಕಾಲೇಜ್?
ಏನ್ ಬಿಡ್ಲಾರಂತ ಕೆಲಸ ಐತಿ? ನಾ ಕಾಲೇಜ್ಗೆ ಹೋಗ್ಕಿರಿಲ್ಲ, ಅಲ್ಲೇ ಏನ್ ಕೆಲಸ ಐತಿ ಮಾಡ್ಕೋರಿ. ಇವತ್ತೊಂದಿನ ಮನ್ಯಾಗಿದ್ದಿ, ಮನ್ಯಾಗಿರಿ.
ನಮಗೂ ಮನ್ಯಾಗ ಕುಂತ ಟೈಮ್ ಪಾಸ್ ಆಗ್ತಿಲ್ಲ, ಹೋಗಿ ಬರ್ತೀವಲ್ಲ ಕಾಲೇಜಿಗೆ.
ರುಕ್ಕು, ಬಾಯಿಲೊಳಗ. ನಿಂಗಿದ ಲಾಸ್ಟ್ ಹೇಳಕತ್ತೀನಿ, ಆಕಿನ್ ಜೊತೆ ಸುತ್ತಾಡಕ್ ಹೋಗ್ಬೇಡ ಅಂತ ಹೇಳಿಲ್ಲ ನಿನಗ? ಆಕಿದ್ ಯಾಕೋ ವಾತಾವರಣ ನಂಗ ಸರಿ ಅನ್ಸವಲ್ದ.
ಅವ್ವ, ನನ್ನ ಫ್ರೆಂಡ್ ಅದಾಳ ಈಕಿ, ಹಿಂಗ್ ಮಾತಾಡಕ್ ಹೋಗ್ಬೇಡ.
ಅದೇನ್ರ ಆಗೋಲ್ದಕ್ಕ, ಆಕಿ ಜೊತೆ ಸೇರಿ ಕಾರ್ಬಾರ್ ಮಾಡಕ್ ಹೋಗ್ಬೇಡ. ಹಿಂಗೆಲ್ಲ ಆಕಿನ್ ಜೊತೆ ಸುತ್ತಾಡಕತ್ತೆ ಅಂತ ನಿನ್ನ ಕಾಲೇಜ್ ಬಿಡಿಸ್ತೀನ.
ಈಗ ಆಕಿ ಮನಿ ತಕ ಬಂದಾಳ, ನಾ ಕಾಲೇಜ್ಗೆ ಆಕಿನ್ ಜೊತೆ ಹೋಗಿ ಬರ್ತೇನೆ ಅಷ್ಟ.
ಈ ಆಕಿನ್ ಜೋಡಿ ಹೋಬಾ, ಮುಂದ್ ಏನ್ರ ಆಕಿನ್ ಜೋಡಿ ಸೇರಿ ಏನ್ರ ಕಂಡ್ ಬಂತಂತಂದ್ರ ನಿನ್ನ ಮಾತ್ರ ಕಾಲೇಜ್ ಬಿಡಿಸ್ತೀನಿ, ಹುಷಾರ್.
ನೀ ಒಳಗ್ ನಡಿ, ಬಾ ಹೋಗು.
ಆಕಿ ಯಾರ?
ನಮ್ಮ ಫ್ರೆಂಡ್.
ಮತ್ತೆ ಅಷ್ಟಾಕ್ ದೂರ ಕೂತಾಳ?
ನಂಗೇನು ಗೊತ್ತ, ನನ್ನ ಜೊತೆ ಕರ್ಕೊಂಡ್ ಬಂದೆ.
ಆಕಿಗೆ ಯಾರೂ ಲವರ್ ಇಲ್ಲ? ಖುಷಿ, ಅವ ನನ್ನ ಫ್ರೆಂಡ್. ನಿನ್ನ ಫ್ರೆಂಡಿಗೆ ಇಷ್ಟ ಅದನ್ ಕೇಳ.
ಅವ್ರ ಮಮ್ಮಿ ಭಾಳ ಡೇಂಜರ್ ಅದ, ನಾ ಕೆಡಂಗಲ್ಲಪ್ಪ.
ಅವ್ರ ಮಮ್ಮಿ ಬಗ್ಗೆ ಅಷ್ಟಾಕ್ ಯೋಚನೆ ಮಾಡ್ತಿ? ನನ್ನ ಫ್ರೆಂಡ್ ಅದಾನ, ನನ್ನ ಸಂಬಂಧ ಅಷ್ಟು ಕೇಳಲ್ಲನ?
ಫೈವ್ ಮಿನಿಟ್ಸ್ ವೇಟ್ ಮಾಡಿ. ಲೇ, ನಮ್ಮ ಬಾಯ್ ಫ್ರೆಂಡ್ ಫ್ರೆಂಡ್ ಅವ್ರು ಅವ್ರು ಲೈಕ್ ಮಾಡ್ತಾವ ನಿಂಗೆ, ಪ್ರೀತಿ ಮಾಡ್ತಿ?
ಇದೆಲ್ಲ ನಂಗೆ ಇಷ್ಟ ಆಗಂಗಿಲ್ಲ, ಹಿಂಗೇನ್ ಮಾತಾಡಕ್ ಹೋಗ್ಬೇಡ.
ಲೇ, ಎಷ್ಟು ಹಂಚ್ತಿ? ಎಂಜಾಯ್ ಮಾಡ್ಬೇಕಲ್ಲ ಸುಮ್ಮ. ಆಯ್ತು.
ಖುಷಿ, ಮನಿಗ್ ಹೋಗೋಣ ನಡಿ.
ಆದ್ಮೇಲೆ ಹೋಗೋಣ, ಅಡ್ಜಸ್ಟ್ ಮಾಡ್ಲಾ ಸ್ವಲ್ಪ.
ಈಕಿನ ಜೊತೆ ಏನ್ರ ನನ್ನ ಮಗಳು ಸೇರಿದ್ಲ ಅಂತಂದ್ರ ಪೂರಾ ಆದಿ ಬಿಟ್ಟು ಬಿಡ್ತಾಳ. ಮೊದಲು ಈಕಿನೊಂದಿಕಿನ ದೂರ ಮಾಡ್ಬೇಕ.
ನಮ್ಮ ಮಮ್ಮಿ ಹೇಳಿದಂಗೆ ಮಾಡ್ಬೇಡ, ಬರ್ತಿಲ್ಲೋ ಈಗ?
ನಡಿ ಹೋಗೋಣ.
ಅಕ್ಕಿ ಬೇಕಾದ್ರೆ ಹೋಗ್ಲಿ, ನೀವು ಹೋಗ್ಬೇಡ, ಇಲ್ಲೇ ಕುಂಟ್ರು.
ಹಂಗಲ್ಲದ.
ನೀ ಏನ್ ಬರಾಕ್ ಹೋಗ್ಬೇಡ ತಗೋ, ನಾ ಒಬ್ಲೇ ಹೋಗ್ತೇನೆ.
ರಾಜು ಹೆಂಗೋ?
ಸುಮ್ಮಿರು ಖುಷಿ, ನಾಳೆ ಬರ ನಿನ್ನ ಫ್ರೆಂಡಿಗೆ ಕರ್ಕೊಂಬ, ನಮ್ಮ ದೋಸ್ತಗೆ ಹಾಕಿಸ್ಕೊಡು.
ಅವ್ರ ಮಮ್ಮಿಗೆ ಗೊತ್ತಾಗಿದೆ ಅಂದ್ರೆ ಆಕೆ ನೆಕ್ಸ್ಟ್ ಟೈಮ್ ಬರಂಗಿಲ್ಲ.
ಸ್ವಲ್ಪ ಹೆಂಗಾರ ಮಾಡಿ ಹೆಲ್ಪ್ ಮಾಡ ಬಾ, ಒಂದು ಸ್ವಲ್ಪ ಸಪ್ರೇಟ್ ಮಾತಾಡೋದೈತಿ.
ಇನ್ನ ವರ್ಷ ಆಗಿಲ್ಲ ಸಾಲಿ ಬಿಟ್ಟು ಕಾಲೇಜ್ ಕೊಂಟು ಅಂತದ್ರಾಗ ಇಷ್ಟೆಲ್ಲ ಮಾಡಕತ್ತಿ ನೀನು?
ನಾ ಏನು ಮಾಡಿಲ್ಲವ್ವ, ಆಕಿನ್ ಜೊತೆ ಹೋಗಿದ್ ಅಷ್ಟ.
ನಿನಗೆ ಏನ್ ಹೇಳಿನ ಆಕಿನ ಸಂಚಾರ ಬಿಡ ಅಂತ ಹೇಳೇನಿಲ್ಲ. ಇನ್ ಮುಂದೆ ಆಕಿನ ಜೊತೆ ನೀ ಸುತ್ತಾಡಕ್ ಹೋಗ್ಬೇಡ.
ಯಾವಾಗ ನೋಡಿತಂದ್ರ ನೀ ಡೌಟ ಪಡ್ತಿಲ್ಲ ಅವ್ವ.
ವಯಸ್ಸಿಗೆ ಬಂದ್ ಮಗಳದೀನಿ, ನಿನ್ನ ಕಾಲೇಜ್ ಕಳ್ಸಿ ಭಾಳ ದೊಡ್ಡ ತಪ್ಪು ಮಾಡಿನ. ನಿನಗಂದ್ರ ಏನೈತೆ, ಆಕಿ ಮೊದಲು ಬಾಯ್ ಮಾಡ್ತೀನಿ ಅಂದ ಆಕಿ ನಮ್ಮ ಮನಿಗ್ ಬರೋದ್ ಬಿಡ್ತಾಳ, ನೀ ಆಕಿನ ಜೊತೆ ಸುತ್ತಾಡ್ದ್ ಬಿಡ್ತಿ. ನಡಿ ಈಗ ಮನಿಗೆ. ಒಬ್ಬಾಕೆ ಮಗಳದಳ ಚಂದಂಗ್ ಸಾಲಿ ಕಳ್ಸ್ಬೇಕಂತಂದ್ರ ನೀವಲ್ಲ ಆಕಿ ಜೋಡಾಗಿಯಲ್ಲ, ನೀ ಹಾಳಾಗದ ಆಕಿನೂ ಹಾಳ್ ಮಾಡಾಕ್ ನಿಂತಿ.
ಆಂಟಿ, ನಾ ಏನು ಮಾಡಿದ್ದೇನ್ರಿ?
ಕಾಲೇಜ್ಗೆ ಹೋಗ್ತೀನಿ ಅಂತ ಹೋಗಿ ನೀ ಎಲ್ಲಿ ಹೋಗಿದ್ದಿ? ನಾ ಏನ್ ನೋಡಿಲ್ಲ ಅಂತ ಮಾಡಿ ಏನ್? ನೀ ಯಾವನ್ ಜೋಡಿನ ಕುಂತಿದ್ದಿಲ್ಲ, ನೀ ಯಾವನ್ ಜೊತೆ ಕುಂದ್ರಲ್ದ ಮತ್ ನನ್ ಮಗಳನ್ನ ಯಾವನ್ ಜೋಡಿನ ಕುಂದ್ರಸಕತ್ತಿದ್ದಿಲ್ಲ.
ಅಯ್ಯೋ ಆಂಟಿ, ಎಲ್ಲ ನಮ್ಮ ಫ್ರೆಂಡ್ಸ್ ಅದಾರ ಅದು.
ಅದೇನ್ ಸುಡ್ಗಾಲ್ ಇರೋಲ್ದಕ್ಕ ನಮ್ಗಿದೆಲ್ಲ ಬಗೆ ಹರಂಗಿಲ್ಲ ನೋಡವ. ಇನ್ನೊಮ್ಮೆ ನನ್ ಮಗಳ ಜೊತೆ ನೀ ಸುತ್ತಾಡಕ್ ಹೋಗ್ಬೇಡ.
ಆಂಟಿ, ಯಾಕೆ ಸಿಟ್ಟಿಗೆ ಬರ್ತೇರಿ?
ಎಲ್ಲಾ ನೋಡಿನಾಳ್ವ, ಆಕಿ ಏನ್ ಕಾಲೇಜ್ ಕಳ್ಸೋದು ಇಲ್ಲ ಇನ್ನ, ನಮ್ಮ ಮನ್ಯಾಗ ಇರ್ಲಕ್ಕಿ. ನೀ ನಮ್ಮ ಮನಿ ಕಡೆ ಬರಾಕ್ ಹೋಗ್ಬೇಡ ಇನ್ನ.
ಸರಿ.
ಅಲ್ಲ, ಒಬ್ಬ ಸ್ವಾಮಿ ಹೇಳಿದ ಒಂದ್ ಬೆಕ್ಕ ಸಾಕು ಮದುವೆ ಆಕೈತಿ ಅಂತ ಹೇಳಿದ. ನೀನ್ ಸಾಕಿದ್ರೆ ಮದುವೆನ ಆಗಿಲ್ಲ.
ಜಗದಾಗ ಇಲ್ಲ ತಮ್ಮದಿ ನೋಡಿ, ಮನ್ಯಾಗ ಮಾಡಿದ್ ಕೂಳ್ ತಿಂತಿ ಬೀಳ್ತಿ, ಮತ್ತಿಲ್ಲ ಮನಿ ಮುಂದೆ ಬೀಳ್ತಿ. ಅಲ್ಲ, ಹಿಂಗಾದ್ರೆ ನಿಮ್ಮ ಮದಿ ಹೆಂಗಾಗಿತ್ತೆ? ಆ ಈ ಬೆಕ್ಕಿನ ಜೊತೆ ಆಟಾಡ್ಕೋತ ಕುಂದಿರ್ತಿ, ಗೊತ್ತರಾಕೈತಿಲ್ಲ, ಹುಚ್ಚಿದ್ದಂಗ ಅದಿ ನೋಡಿ ನೀನು.
ಮದುವೆ ಮಾಡೋದು ನೀವು ಸುಮ್ ಕೂತಿನ, ಹೆಂಗ್ ಮದುವೆ ಮಾಡ್ಕೊಂಡು ಹೇಳು?
ಅಲ್ಲಲ್ಲ ಹುಚ್ಚನ ಹಾಟೆ, ಹೆಣ್ಣು ಹುಡಕ್ ಹೋದಾಗ ಅಕ್ಕ ತಂಗಿ ಚಿಗೋ ಅನ್ಕೋತ ಕುಂದಿರ್ತಿ. ಹಿಂಗಾದ್ರೆ ನಿನ್ಯಾರ ಮದ್ವಿ ಹಾಕಲ್ಲ?
ಒಂದು ನನ್ನ ಪಾಡಿ ನಾನು ಬಿಟ್ರೆ ಬಿಡ್ರಿ, ಇಲ್ಲ ಮದುವೆ ಮಾಡ್ರಿ. ನಾ ಚಂದ ನೆನ್ ನೋಡಿ ಮದುವೆ ಆಕಿನ್ನ.
ನಿನ್ನ ಮುಸುಡಿಗೆ ಯಾವ್ಯಾಕಿ ಬೀಳ್ತಾಳೋ ಮಾರಾಯ.
ಯಾಕ ನೀ ಹಂಗ ಅನ್ಬೇಡ. ಅರವತ್ತಿರ್ಲಿ, ಎಪ್ಪತ್ತಿರ್ಲಿ, ಎಂಬತ್ತಿರ್ಲಿ, ತೊಂಬತ್ತಿರ್ಲಿ, ಮುದುಕ್ ಹೆಣ್ಣ ಸಾಯ್ಲಿ ಅಂತಕಿನ ಮದುವೆ ಆಗ್ತೀನಿ.
ಅವ್ವ ಅಪ್ಪ ದೊಡ್ಡ ತಪ್ಪ ಮಾಡ್ಬಿಟ್ಟ ನೋಡು. ಹರಕೆ ಹೊತ್ತು ನಿನ್ನ ಹಡ್ದಿದ್ದ ದೊಡ್ಡ ತಪ್ಪ. ಹರಕೆ ಹೊತ್ತಿನ ಟೈಮ್ನಾಗ ಏನ್ರ ಕನ್ಫ್ಯೂಸ್ ಆಗಿ ನೀ ಏನ್ರ ಭೂಮಿ ಬಂದೇನಂತ ನನಗ ಡೌಟ್ ಆಗೈತಿ.
ಏ ನೀನ್ ಸುಡ್ಲಿ, ನನಗಿಂತ ಮುಂದೆ ನೀನ ಹುಟ್ಟಿಲ್ಲ, ನಿನಗೆ ಗೊತ್ತಿಲ್ಲ ಹೆಂಗ್ ಹಡ್ದಾರ ಅನ್ನೋದು.
ನನಗ ನನಗ ಸುಡ್ಲ ಅಂತ ಹೇಳ್ತೀಯ? ಅವ್ರ ನಾಟ ನಿನ್ನ ಮನ್ಯಾಗ ಇಟ್ಕೊಂಡ್ ಕೂಳ್ ಹಾಕಿದ ಒಂದ್ ದೊಡ್ಡ ತಪ್ಪು, ಮತ್ ನನಗ ನನಗ ಸುಡ್ಲ ಅಂತ ಹೇಳ್ತೀಯ?
ಹೊಟ್ಟಿ ಕೂಳಾಗಿ ನನಗೆ ಇಷ್ಟಿಲ್ಲ. ನೀ ಸದ್ದ ಹೊಕ್ಕಿನಿ, ನಾ ಮದುವೆಯಾಗ ಒಂದು ಹುಡುಗಿನ ಕರ್ಕೊಂಡೆ ಬರ್ತೀನಿ ಸದ್ದ. ತುಂಬ ಬಂದ್ರೆ ಕೇಳು.
ನೀನು ನೀನು ಮುಸುರಿಗೆ ಯಾವೇನ್ ಬೀಳ್ತ ನಡಿ.
ಮನ್ಯಾಗ ಹಂಗತ್ತಾರ ಹಿಂಗತ್ತಾರ ಇವತ್ತೊಂದು ಹುಡುಗಿ ನೋಡಿ ಮದುವೆ ಆಗ್ಬೋದು ಸರಿನಾ? ಅಕ್ಕಾರ ಒಂದ್ ನಿಮಿಷ ನಿಂದಿರ್ರಿ, ಒಂದ್ ಅರ್ಧ ತಾಸು ಲಗ್ನ ಹಾಕಿರಿ ನನ್ನ.
ಎದಕ್ರಿ? ಯಾಕೋ ಬಾಡೆ ಹೆಂಗೈತಿ?
ಇಲ್ರಿ ಮನ್ಯಾಗ ಹಿಂಗ ಅನ್ನಕತ್ತಾರ, ಲಗ್ನ ಮಾಡ್ಕೊಳಲ್ಗೆ ಅನ್ನತ್ತಾರ. ಅದಕ್ಕೆ
ಅದಕ್ಕ ಅರ್ಧ ತಾಸ್ ಬರ್ತೇನೆ ತಗೊಲ್ಲ ಚಪ್ಪಲ್.
ನೀವೇನ್ರಿ ನೀವಾಗ ಬಾ ಅಂದ್ರೆ ಚಪ್ಪಲ್ ತೊಗೊಂಬರ್ತೀನಿ ಅಂತಿಲ್ಲ, ಚಪ್ಪಲ್ ನಾ ಕೊಡಿಸ್ತೀನಿ ಬರ್ರಿ.
ಏ ಬಾಬಾ ಹೇಳುದ ಅರ್ಥಕತ್ತಲ್, ಚಪ್ಪಲ್ ತಗೊಂಡ್ ಹೊಡಿತೀನಿ ಅಂತ ಹೇಳತ್ತೀನಿ ನಿನಗ. ನನ್ಗೇನ್ ಚಪ್ಪಲ್ ಗತಿಲ್ಲಾರದಿನೇನೋ?
ಯಾಕೋ ನಮ್ಮ ಅಕ್ಕ ಹಿಂಗ್ಯಾಕತ್ತಿ?
ಈಕೆ ಚಿನಿಮಿನಿ ತಕ್ಕೋ ನಿನ್ ಗೊನ್ನಿ. ಏನ್ ನಿಮ್ಮ ಅಕ್ಕಾರ ಹಿಂಗ ಅನ್ನಕತ್ತಾಳ ಅಲಾ ಏಮನಿ?
ಯಾಕೋ ನಮ್ಮ ಮನ್ಯಾಗ ಹೇಳಿ ಬರ್ಲೇನ? ಗಜ್ಜೆ ಬಿಟ್ಟೆ ನೀನು ಒಂದೆರಡು.
ಅಕ್ಕಾರ ಈಕೆ ನಿನ್ ಮಗಳು ನಿಮ್ ತಂಗಿಯೋ?
ಮಗಳನ್ನೂ ಅಲ್ಲ ತಂಗಿನೂ ಅಲ್ಲ, ನಮ್ ಬಾಜು ಮನೆ ಹುಡುಗಿ ಅದ ಆಕಿ.
ಏನ್ರಿ ನೀವು ಸೀರಿಯಸ್ ಆಗಲ್ದ ಆಕಿನೂ ಸೀರಿಯಸ್ ಮಾಡಿ ಇಟ್ಟಿರಲ್ಲ.
ಹಂಗಲ್ಲ, ಒಂದ್ ಹುಡುಗಿ ಕೂನಿಲ್ಲ ಗುರ್ತಿಲ್ಲ ಅನ್ನೋ ಹುಡುಗಿನ ದಾರ್ಯಾಗ ನಿಂತಿ ಪತಿ ಮದ್ವಿ ಆಗ್ ಬಾ ಮದ್ವಿ ಬಾ ಅಂತ ಕೇಳ್ತಿಲ್ಲ, ನಾಚಿಕಿ ಮಾನ ಮರ್ಯಾದಿ ಸ್ವಲ್ಪ ಐತೇನಿಲ್ಲ ನಿನಗ?
ನಾಚಿಗೆ ಮಾನ ಮರ್ಯಾದೆ ಎಲ್ಲ ಮನೆ ಬಿಟ್ಟು ಬಂದಿನ್ರಿ. ಬರ್ರಿ ನಮ್ಮ ಅಕ್ಕನ ಕೇಳೋಣ ಅಲ್ಲಿ.
ಏಯ್ ಬಿಡ ಬಾ ಬಿಡ ಕೈ.
ಬರ್ರಿ ಬರ್ರಿ.
ಅಕ್ಕ ನಾ ಏನ್ ಮಾಡ್ಲಿ?
ನೀ ಹೋಗಿ ನಮ್ಮ ಮಾಮನ್ ಕರ್ಕೊಂಬಾ.
ಆಟೆ ನೀರ್ ತುಂಬೋಗಂತಂದ್ರ ಹಂಗ ಹೋಗ್ಯ ನೋಡವ. ಈಕಿ ಯಾವ್ಯಾಕಿಲ್ಲ
ಯಾವ ಸಣ್ಣ ಕೂತಿದ್ದು ಕರ್ಕೊಂಡ್ ಬಂದಿನ?
ಏಯ್ ನಿನ್ ಗೊತ್ತಿರತೇನ ಅಕ್ಕಾರ? ನಾ ದಾರ್ಯಾಗ ಹೊಂಟಾಕಿ ಹೊಂಟಾಕಿನ್ ಕರ್ಕೊಂಬಂದ ಅರ್ಧ ತಾಸ್ ಮದ್ವೆ ಆಗುನ್ ಬರ್ರಿ ಅಂತ ತಲೆಗಿರಿ ಕೆಟ್ಟತೇನ್ ಹುಚ್ಚದಾನ ನೋಡ್ರಿ ಅವ.
ವಯಸ್ಸಿಗೆ ತಕ್ಕಂಗ ಮದುವೆ ಆಗಿತ್ತಂದ್ರ ಇದಕ್ಕೆ ಯಾಕಿಂತ ಬುದ್ಧಿ ಬರ್ತಿತ್ತ? ಯವ್ವ ನೀನ್ ನೋಡಕ್ ಬಾಳ ಚಂದ ಇದಿ, ನನ್ ತಮ್ಮನ್ ಮದ್ವೆ ಆಗ್ಬಿಡು.
ಬಿ ಅಕ್ಕಾರ, ನನಗ ನಮ್ ಸೋದರ ಮಾವ ಅದಾನ, ಹುಟ್ಟಿದಾಗಿಂದ ಹೆಸರಿಟ್ಟಾರ ಅವನಿಗ ನನ್ ಗಂಡ ಅಂತೇಳಿ. ನೀವೇನ್ರಿ ಹೋಗಿ ಹೋಗಿ ದೊಡ್ಡವರಾಗಿರ್ ಗೊತ್ತಾಗಂಗಿಲ್ಲ ನಿಮ್ಗೂ?
ಶಿಕ್ಷಣ ಹಾಟೆ ಹೇಳಿ ಕೇಳಿ ಕರ್ಕೊಂಬರಕ್ ಬರಂಗಿಲ್ಲ ಹುಡುಗಿನ. ಪುಸ್ತಕ ಮಾಡ್ತಿಲ್ಲ.
ಹೇಳೇ ಕರ್ಕೊಂಡ್ ಬಂದಿಲ್ಲಕ್ಕ. ಅರ್ಧ ತಾಸು ಮದುವೆ ಅವನು ಬಾ ಬಂದಾಳು, ನಿನಗೆ ಬುದ್ಧಿ ಬೇಡ ಬರಾಕ?
ಜಗದಾಗ ಯಾರ ಅರ್ಧ ತಾಸ್ ಮದ್ವೆ ಅಕ್ಕಾರನವ, ಹಂಗ ನೀನು ಅರ್ಧ ತಾಸ್ ಮದ್ವೆಗೆ ಬಂದೇನ? ಅಯ್ಯ ತಮ್ಮ ಐತೇನ್ ಹುಚ್ಚ ಐತಿದ್ ಮೊದಲು ಇವನು ಹುಚ್ಚಾಸ್ಪತ್ರೆ ಸೇರ್ಸ್ರಿ ಇವನ ಒಯ್ದವನ್.
ಎತ್ತರ ಜೀವ ತಿಂತಿಲ್ಲ, ಏನ್ ನೋಡಕ್ ಹೋದಾಗು ಹಂಗ ಅನಸ್ತಿ. ಮನಿಗ್ ಯಾರ ಬೀಗ್ರು ಬಂದ್ರ ಅವ್ರ ಕಡೆ ಹಿಂಗ ಬಯಸ್ತಿ. ನಿನ್ ಸಂಬಂಧ ಸಾಕ್ ಸಾಕ ಹೋಗೈತ್ ನನಗ. ಎಲ್ಲಾರ ಹೋಗ್ಬಾರ್ದ ಅತ್ತಾಗ.
ಅಲ್ಲ ಇವನ ಮನ್ಯಾಗಿದ್ದು ಹೊರಗೆ ಹೋಗತ್ತಿ, ಹೊರಗೆ ಹೋದ್ರ ಮನೆಗೆ ಬಾ ಅತ್ತಿ. ಈಕೆ ಬೇಡ ಇನ್ನೊಬ್ರಿನ ಕರ್ಕೊಂಡ್ ಬರ್ಲ್ಯಾ? ಏನ್ರಿ ಮಕ್ಕ ತಂಗಿಯರ್ ಮತ್ತೆ ಯಾರು ಇದಾರ?
ಹ್ಮ್ ನಮ್ಮ ಅಕ್ಕ ಅದಾಳ, ನಮ್ ತಂಗಿ ಅದಾಳ, ನಮ್ ಚಿಗೋನ್ ಮಕ್ಳ ಅದಾರ, ನಮ್ಮ ಆಯ ಅದಾಳ, ಎಲ್ಲಾನು ಕರ್ಕೊಂಡ್ ಬರ್ಲ ನಿನಗ? ಏ ನಿನ್ನ ಕೊಡಂದೇನೋ ಒಂದು.
ಅಕ್ಕ ನನಗೆ ಈಗ ಸಮಾಧಾನ ಆತ್ ನೋಡು.
ಇವ್ರ ಆಯ್ದಾಳತ್ತ, ಈಕಿನ ಬಿಟ್ಟು ಹಂಗೆ ಕರ್ಕೊಂಬರ್ಲೆ?
ಏನಿನ ಹುಚ್ಚನ ಹಾಟೆ, ಈಕಿ ತಿಳುವಳಿಕೆ ಐತಿ, ಅದಕ್ಕ ನಿನಗ ತಿಳಿಸ್ ಬುದ್ಧಿ ಹೇಳೋಣ. ಈಕಿ ಆಯಿನ ಏನ್ರ ನೀ ಕೇಳಾಕ್ ಹೋದೆ ಅಂತ ತಿಳ್ಕೊ, ಓಣೇನ ಮಂದಿ ಸೇರ್ಸಿ ನಿನಗ ಹೊಡಿ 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 ಹೊಡೆದು ಕಳಿಸ್ತಾಳ. ನಿನಗೆ ಯಾಕೆ ಬುದ್ಧಿ ಬರೋಲ್ಲ ಹುಚ್ಚನ ಹಾಟೆ?
ನಾರ ಸುಮ್ ಬಿಡ್ತೀನೇನ್ರಿ ಈಗ? ಇವ ಅರ್ಧ ತಾಸ್ ಮದ್ವಿ ಆಗ್ ಬಾ ಅಂತ ಹೇಳಿ ಕರ್ದಾನಲ್ಲ, ಅದಕ್ಕ ನಮ್ಮ ಮಾವಗಳಿಗೆ ಹೇಳಿನಿ, ನಮ್ಮ ಮಾವಗಳು ಬರ್ತಾರ, ಏನ್ ನೀವ ಬರ್ತೀರಾ ಅವ್ರ ಕರ್ಸ್ಲ ಇಲ್ಲಿಗೆ?
ಯವ್ವ, ಒಂದ್ ಮಾಡ್ತಾನೆ ಯಾರ್ ಮಾಡ್ತಾನ, ಒಡ್ನ ಮಾಡಂದ್ರ ಗುಡ್ಡ ಮಾಡ್ಬಾರ್ದಾನ. ಯವ್ವ, ನಿಮ್ಮ ಮಾವುಗಳು ಹೇಳಿದಾರ ನಡಿ ಎಲ್ಲ ಹೋಗುನು ಬಾರ ಹುಚ್ಚನ ಹಾಟೆ, ನಿನ್ ಸ್ವಲ್ಪ ನಂಗೆ ಸಾಕಾಗೈತಿ.
ಮಾಮ, ಅಕ್ಕಾಗಲ್ಲಿ ಯಾ ಯಾರ ಕಾಡ್ಸಕತ್ತಾರ?
ಏನು ನಾ ಮದುವೆ ಆಗೋ ಹುಡುಗಿ ಕಾಡ್ಸಕತ್ತಾರ?
ಹ್ಮ್.
ಯಾರ ಮೊಮ್ಮ ಕಟ್ಟೆ?
ಅಮ್ಮ, ಮಮ್ಮ ಕಟ್ಟಿ ಅಲ್ಲ, ಮದ್ವೆ ಅಕ್ಕಿನತ್ತಿ ಕರ್ಕೊಂಡೋಗ್ಯಾನ.
ಅಲ್ಲ ಅವನು
ಅಲ್ಲೋ, ನೀ ಮದ್ವೆ ಆಗೋ ಹುಡುಗಿನ ಯಾವನ ಕರ್ಕೊಂಡು ಹೋಗ್ಯಾನತ್ತ, ಮುಂದೆ ಹೆಂಗ್ ಮಾಡ್ತೀನ?
ನೀ ಯಾಕೆ ಚಿಂತೆ ಮಾಡ್ತೀಯೋ? ದೇವ್ರ ಕೈ ಯಾಕೆ ಕೊಟ್ಟಾನ ಅಂದ್ರ ಆ ಮಗಳು ಇದ ಕೈಲಿ ಹೊಡೆದು ಕರ್ಕೊಂಡ್ ಬರ್ತೀನಿ.
ಅಂದ್ರ
ಏ ಮಾವ, ಇಲ್ಲೇನ್ ಮಾಡ್ತಿ? ಅಲ್ಲಿ ಹೋಗಿ ಕರ್ಕೊಂಬರ್ ನಡಿ.
ಹಂಗೈತಿ ಯಾವಾಗ ಅಂದಂಗ ಅಲ್ಲಿ ಮಂದಿ ಭಾಳ ಅದಾರನ?
ಹ್ಮ್ ಹ್ಮ್.
ಮಂದಿ ಭಾಳ ಇದ್ದಿದ್ರೆ ಹೋಗುದ್ ಬ್ಯಾಡವ, ಆಕಿನೇ ಎಲ್ಲ ಮುಗ್ಯಾನ ಬರ್ತಾಳ.
ಯಾರು ಇಲ್ಲ, ಒಬ್ನೇ ಅದಾನ, ಇಷ್ಟು ದಾಡಿ ಬಿಟ್ಟಾನ.
ಹೌದಾ?
ಹ್ಮ್.
ಅಲ್ಲೋ, ದಾಡಿ ಬಿಟ್ಟನಂತ ಹೇಳ್ತಾಳ, ಎಲ್ಲಿ ಕಾಡಿರಪ್ಪ ನಮ್ಮ ಮನ್ಗಳು ಡೋಣೆ ಹಾಯಿಸಿ ಬಂದನ ನೋಡ,
ಬಂದ್ರು ಬಂದಿರ್ಬೋದಳ.
ಮೀಸೆ ಸುತ್ತ ಹೊಡಿತಾನವ. ಮೊದ್ಲ ಒಂದ್ ಇಟ್ಟು ಉದ್ದಿರ್ತದ ಕೈಯಾಗ.
ಏ ಏನ್ ಹೊಣಿನ ಅದು?
ಬಂದೂಕೋ ಬಂದೂಕ.
ಹ್ಮ್, ಬಂದೂಕ್ ತಗೊಂಡು ಎಲ್ಲಾರ ನಮ್ಮ ಇದ್ರಾಗ ಹೊಡೆದ ಅಂತ.
ಏ ಹಟ್ಟೆಗಳೇ, ಎಟ್ ಎಟ್ ಅಂಜತಿ? ಅವ ಕಾಡಿ ಇರಪ್ಪಲ್ಲ.
ಹೌದಾ? ಮತ್ ಯಾರವ?
ಅವ ಇರಪ್ಪ ಒಬ್ನೇ ಅದಾನ, ಬರ್ರಿ ತೋರಿಸ್ತೀನಿ.
ನಾಡ್ದ ಬಿಡ ಹಂಗಂದ್ರ.
ಬಾ.
ಬಾರ ನಿನ್ನ ಹೆಣ ಹತ್ಲಿ ಬರ್ರಿ, ನಿಮ್ಮ ಸುಮ್ಮನೆ ಬಂದದ ಬರ್ರಿ. ಏನ್ ಮಾಡ್ತಾರೋ ಏನಿಲ್ಲೋ, ಒಂದ್ ಮಾಡ್ತೀಯ ಯಾರು ಮಾಡ್ತೀಯ ನೀನ್?
ಹಿಂದ್ರಕ್ಕ ಅಕ್ಕ ಅವ್ರಿಬ್ರು ಬರಾಕತ್ತಾರ, ಹೆಂಗ್ ಮಾಡುದು?
ಮಾಡು ಕಾರ್ಬಾರ ಮಾಡಿ ಒಬ್ರು ಬಂದ್ರೆ ಇಬ್ರು ಬಂದ್ರೇನ, ಮೂರ್ ಮಂದಿ ಬಂದ್ರೆ ಹೋಗಬೇಕು ನಾವು. ಬಾ
ಅಕ್ಕಾರ ತಿಳಿಲಾರ ತಂದಿನ್ರಿ, ಹೊಟ್ಟೆ ಹಾಕೋರಿ ಅಕ್ಕಾರ. ಆ ಬ್ರಿಡ್ಜ್ ದಾಟ್ ಅವ್ರಿಗೆ ಬರ್ಬಾರ್ದು ಹೇಳ್ರಿ, ನಾವು ಹೋಗಂಗಿಲ್ಲ, ಬಗೆಹರ್ಸುನ್ ಇಲ್ಲಿ.
ನಿಮ್ ಮನಿ ಮಠ ಬರನ ನಿಮ್ಮಕ್ಕ ನೀನು ಎಷ್ಟ್ ನಿಗರ್ ನಿಗರ್ ಮಾತಾಡಕತ್ತಿದ್ರಿ ಯಾಕ? ಈಗ ನಮ್ಮ ಮಾವಗಳು ನೋಡಣ ಬೆವ್ರಿಡ್ತಾನ,
ತುಂಬಾ ನಿನಗ ಸರ್ದ್ ಕುಂದ್ರಂದಿಲ್ಲ ತಂಗಿ ನಾನು.
ಮತ್ ಅರ್ಧ ತಾಸ್ ಮದ್ವಿ ಆಗುನ್ ಬಾ ಅಂತಾನಲ್ಲ. ಈಗ ನಮ್ಮ ಮಾವಗಳು ಬಂದಾರ, ಒಂದ್ ತಾಸ್ ಗಂಟ್ಲೆ ಮದ್ವಿ ಮಾಡ್ತಾರ, ಕರ್ಕೊಂಬಾ ನಿಮ್ ತಮ್ಮನ್.
ಹೆಂಗ್ ಮಾಡೋದ್ಲಾ?
ಅಕ್ಕ ಒಂದ್ ತಾಸು ಅಂದ್ರ ತೀರ ಚಲೋ ಆತ್ಲೆ, ಇಟ್ಟುತ್ನ ಅರ್ಧ ತಾಸ ಆತ್ ನಾ ತಿಳ್ಕೊಂಡು ಒಂದ್ ತಾಸು ಮಾಡ್ತಾರ ನಡಿ ಹೋಗುನು.
ಏ ಒಂದ್ ತಾಸಲ್ಲ ನಿನ್ ಹಾಸ್ ಹಣಿತಾರ ನಿನಗ, ಒಂದ್ ತಾಸ್ ಗಟ್ಲೆ ಅರ್ಧ ತಾಸ ಅಂತ.
ಬಾಗು ಎಲ್ಲಾರದಾನವ?
ಹ್ಮ್ ಇನ್ನ ಅಲ್ಲಿ ಮುಂದದ ನಡಿ ಮಮ್ಮ.
ಅವ ಸಿಕ್ಕಂದ್ರ ಅವನು ಅವನಿಗೆ ಅವನ ಹಸಿರು ರಕ್ತಾನ ಕುಡಿತನ ಅವನ್ನ.
ಯಪ್ಪ, ಅವನು ಬಾಳ್ ಡೇಂಜರ್ ಅದಾನ, ನೀನ್ ಚಡ್ಡಿ ಕಚ್ ಗಟ್ಟಿ ಇಟ್ಕೋ.
ಹೌದಾ? ನಡಿ.
ಅವನೇನು ಅವೇನು ಮನುಷ್ಯ ಅದಾನ ಕ್ವಾನಿಗೇನ ಅದಾನ? ಆ ದಾಡಿ ನೋಡು, ಕೂತಂಬ್ರಿ ಸೂಡಾಗ್ಯದ.
ಸುಮ್ ಸಣ್ಣ ಹುಡುಗ ಅದಾನಂತ ನಾವು ಅಂಜಿಕೆ ಯಾಕೆ ಬರ್ಬೇಕಂದ್ರೆ ಮೇನ್ ಓಣಿನ ನಂಬಿಕೆ ದೊಡ್ಡವನ ಅದಾನಲ್ಲ.
ಮಮ್ಮ ಮಮ್ಮ ಅಲ್ಲದ ನೋಡ, ಅವನ ಕರ್ರಗ ಅದ ನೋಡಲ್ಲಿ.
ಅವನ
ಹ್ಮ್ ಬರ್ರಿ ಮಮ್ಮ, ಹೋಗೋಣ.
ಅವನ ಬ್ಯಾಡ ಬಿಡ ಬಾಬು.
ಹ್ಮ್ ಬಾರಾ
ಬ್ಯಾಡ ಬಿಡು ಬಾಬು.
ಏ ಬ್ಯಾಡ ಬಾಬು, ಏ ಬಡ್ಯಾಂಕ ಅಂತಾನ ಬಾಬು.
ಬಾ
ಅವನ್ ದಾಡಿ, ಅವನ ಮೀಸಿ.
ಏ ಬಾ, ಡೀಜೆ ಹೊಡಿ.
ಆ ಗಾಡಿನ ಚುಚ್ಚಿದ್ರೆ ಏನ್ ಮಾಡ್ಲಿ ಬಾಬು?
ಇದು ನನ್ ತಮ್ಮ ತಿಲ್ಲಾರ್ಕ.
ಅಕ್ಕಾರ ನೀವೇನು ಮಾತಾಡ್ಕೋಬೇಡ್ರಿ, ಮೊದಲು ನಾವು ಮಾತಾಡಿ ಮುಗಿಸ್ತೀವಿ, ಆಮ್ಯಾಗ ನೀವು ಬೇಕಾದ್ರೆ ಮಾತಾಡ್ರಿ.
ಮಾಮ, ಇವ ಏನ್ ಮಾಡ್ಯಾನ ಗೊತ್ತೈತೇನ?
ನೋಡುವ, ನಿಮಗೆ ಏನ್ ಮಾಡ್ಯಾನೋ ಬಿಟ್ಟಾನೋ ಅದು ನಮಗೆ ಗೊತ್ತಿಲ್ಲ, ಆದ್ರೆ ನಮಗೇನು ಮಾಡ್ಬಾರ್ದು ನೀವು.
ಮಾಮ, ನಿಮ್ಮ ಧೈರ್ಯದ ಮ್ಯಾಗ ಕರ್ಕೊಂಡ್ ಬಂದಿ ನಾನ.
ದೋಸ್ತ, ನಾ ಸುಮ್ಮ ಇಲ್ಲೇ ಹೋಗೋಣ ಬರ್ತೀನಿ ಅಂತ ಹೇಳಿ ಬಂದೀನಿ. ಸ್ವಲ್ಪ ಇಲ್ಲೇ ನೀರು ನಾ ಕಂಟ್ಯಾಗ ಹೋಗ್ಬರ್ತೀನಿ.
ಅಣ್ಣರ, ನಿಮ್ದು ಮಾತ್ ಮುಗಿದಿತ್ತಂತಂದ್ರೆ ನಾವು ಸ್ವಲ್ಪ ಮಾತಾಡಂದ್ ಯಾರಿ?
ಒಬ್ರಿಗೊಬ್ರು ಏನ್ ನೋಡ್ತೀರ, ಜಗಳ ಮಾಡ್ರಿ.
ಯಾಕ ಮನಿಗಿಂತ ನಾ ಕೊಟ್ಟಿದ್ರ ಕೂತ್ಕೊಂಡು ಜಗಳ ಸಾಯ್ಬೇಕೈತಿ ನೋಡಿ.
ಸುಮ್ ಕುಂದಲ್ಲ ಅವ್ರ ಜನ ಆಟೆ, ಅವ್ರ ಮೊದಲ ಜಗಳ ತೆಗತ್ತ ಬಂದಾರ. ನೀ ಏನ್ರ ಏನ್ರ ಮಾತಾಡಿಗೆ ನಮ್ ಜಗಳ ಹಚ್ಚಿರ್ತಾರ.
ಮಾವ, ನಾನು ಬಾಗು ಅಂಗಡಿಗಂತ ಹೊಂಟಿದ್ವ್ಯಾ, ಈ ಬಾಡೆ ಅದನಲ್ಲ ದಾರ್ಯಾ ನಿಂದಿರ್ಸಿ ಅರ್ಧ ತಾಸ್ ಮದ್ವಿ ಆಗುನ್ ಬಾ ಅಂತಾನ.
ಮಾಮ, ನನಗೆ ಎಮ್ಮನಿ ತಕ್ಕೊಕೊಂಡೆ ಅಂತ.
ಯಾವ ತಂಗಿ, ಏನೋ ತಿಳಾರಕ ಅಂದ ತಗೋ, ಅದ್ನೆಟ್ ದ್ವಾರ ಮಾಡ್ತೀಯಲ್ಲ ನೀನು.
ಮತ್ತೇನ್ರಿ, ನಾ ಮದ್ವೆ ಆಗ ಹುಡುಗಿಗೆ ಯಾಕಡೆ ಬೇಕಾದಂಗ ಮಾತಾಡ್ತಾನತ್ತ, ಹಿಂಗಂದ್ರ ಈಕಿನ ಯಾರು ಮದ್ವೆ ಆಕಾರ?
ಏ ಮಗ, ಯಾರ ಮದ್ವೆ ಆಗಲಿಕ್ಕೆ ಏನಾಯ್ತು ಹಾಕಿನ.
ಏ ಅಣ್ಣ, ನೀನಾಗ ಒಣ ಆಕಿ ಮದ್ವೆ, ಆಕಿ ನಾನು ಆಗೋದಿಲ್ಲ, ನೀನಾಗ.
ಅಂದ್ರೆ ನೀವು ಅನ್ಸಕ್ ಬಂದಿಲ್ಲ?
ಯೋ ಹೋಗೋ ಮರೆ, ಅಂದ್ರೆ ನೀವು ನಮ್ಮನ್ನ ಅನ್ಸಕ್ ಬಂದಿಲ್ಲ?
ಏ ಮರೆ, ನಿಮ್ದ್ಯಾಕ ಅನ್ಸುನು ಅಲ್ಲಿದ್ದು ಮುಕ್ಕಳಿ ಬಿಗಿರ್ತ ಬಂದೀವಿ ನಾವು ಇವತ್ತು.
ಹೋಗೋ ಇವನು ಅವನ, ನಿನ್ನ ದಾಡಿ ನಿನ್ನ ಮಾರಿ ನೋಡಿ ನಾವೊಂದು ಸತ್ವಲ್ಲ ಮರಯ.
ಏ ಮಾವ, ಅವ ನನ್ ಕಾಡ್ತಾನ, ಯಾರ್ ಹೊಡಿ ಅವಂಗ.
ಏವ ಅವ ಕಾಡ್ಸಲಕ್ಕ ಏನ್ರಿ ಮಾಡಲಕ್ಕ ಸುಮ್ಮಿರು, ಊರಾಗ ಹೋದ್ರ ಸಾಕ, ಬರೀ ಇಂಥ ಜಗಳ ಅಂತ ಇರ್ತಿಲ್ಲ.
ಏ ನಿಮ್ಮ ನಿಮ್ಮ ನಮ್ ತಮ್ಮ ಸಂಬಾಧಿದಾನಂತೇಳಿ ಅವ್ನ ಅನ್ಸಾಕ್ ಬರ್ತೀರಾ? ಏ
ನಮ್ ಸೊಸಿ ಒಬ್ಬೇಕ್ನ ಅಡ್ಡಾಡಾಗ ಈ ಮಗ ಕಾಡ್ಸ್ಯಾನತ್ತ, ಅದು ನೆನಪಿ ಬರ್ಲಿ ನಿನಗ.
ಅಣ್ಣ ಎಬ್ಬಸೋಣ ತಪ್ಪತ್ತ.
ಏನು ನೀವು ಅರ್ಧ ತಾಸ್ ಮದುವೆ ಹಾಕಿ ಹೊಡ್ಯಾಕ್ ಬಂದಿರಿ? ನಿಮ್ ದಿನ ಮದುವೆ ಹಾಕಿ ಹೊಡ್ಯಾ ಮಾಡ್ಕೊತೀರಿ, ಮಾಡ್ಕೊಂಡ್ಬಿಡ್ರಿ ನಾನು.
ಏನ ಆಕಿನ ಏನ್ ಬೇಕಾದ ಮದುವೆ ಮಾಡ್ಕೊ, ಏನಾರ ಮಾಡ್ಕೊ, ನಾನು ಏನು ಕೇಳಲ್ಲಪ್ಪ. ಹೋಗ್ಬಿಡಣ, ತಪ್ಪತ್ತ ಬಂದಿರ ಹೋಗ್ಬಿಡಣ ಹೋಗ್ಬಿಡಣ.
ಅವ್ವ
ಮಾಮ ಅಲ್ಲಿ ಹೊಡದ್ರಿ ಮಣಗಂಡ.
ಮಣ್ಗಂಡ್ ಹೊಡೆದಿ ಬಾಬಾ, ಅವ್ನ್ ಹೊಡೆದ್ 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 ನಮ್ ಕೈ ಬ್ಯಾನದು. ನಮಗ ಅಳ್ಕೋತ ಓಡ್ಕೋತ ಹೋದ ಮನಿಗೆ.
ಅಲ್ಲೇನತ್ತಾನ ಅಕ್ಕನ್ ಕರ್ಕೊಂಡ್ ಹೋದವ.
ಯಾರ ಅವ್ರ ಅಕ್ಕನ?
ಇಲ್ಲ, ನಿಮ್ ಮದ್ವಿ ನಿಮ್ ಮದ್ವಿ ಹಾಕಿದ್ದಲ್ಲ ಆ ಅಕ್ಕನ್.
ಇನ್ನೊಂದ್ ಸ್ವಲ್ಪ ನೀ ಏನಾರು ಧೈರ್ಯ ಮಾಡಿದ್ದಂದ್ರ ಆಕಿ ನನಗ ಮದ್ವೆ ಹಾಕಿದ್ಲಲ್ಲ ಅವನಿನ.
ಮದ್ವಿ ಆಗೋ ನೀನ ಧೈರ್ಯ ಮಾಡಿಲ್ಲ, ಇನ್ ನಾ ಏನು ಮಾಡ್ಲಿ?
ಈ ಜನ್ಮದಾಗ ನಿಮ್ಗೇನ್ ಮದ್ವಿ ಆಗಂಗಿಲ್ಲ ತಗೋ.
ಏ ಬಾಬು ನೀರ ಆಗ
ನೀ ಚಪ್ಪಲ್ ತಂದ್ ಹೊಡ್ತೀನಿ.
ಹುಡುಗರು ನಮ್ಗೆ ಚಪ್ಪಲ್ ಹೊಡ್ಯಂಗಾದ್ರೆ ಹಿಂಗಾದ್ರೆ ನಮ್ಗೆ ಊರಾಗ ಕಿಮ್ಮತ್ ಯಾರು ಕೊಡ್ತಾರ ನೋಡಿ
ಕಿಮ್ಮತ್ತು ಕೊಡಲ್ಲ, ನಮ್ದೇನು ಮದ್ವಿನ ಆಗಂಗಿಲ್ಲ, ಇರುತ್ತಾನೆ ಎಲ್ಲ.
ಕೈ ಮ್ಯಾಗ.
ಏ ಯಪ್ಪ, ನೀನ ಡಾಕ್ಟ್ರೆ?
ಅಟಾರ ಅಟಾರ್ರಿ.
ಏ ನೀನ್ ಹತ್ತಾರ ಹತ್ತಾರ ನಮ್ಮ ಅಪ್ಪಗ ತಲೆ ಗುಳಿಗೆ ಕಡಿಮೆ ಆಗ ಕೊಡಂತಂದ್ರ ಒಟ್ಟಿಗೆ ಆಡ್ಸಂತ ಕೊಟ್ಟಿಲ್ಲ. ನಮ್ಮಪ್ಪ ಮನೆಗೆ ನಿಂದ್ರೊಳಗೇನ ಚರ್ಗಿ ತಗೊಂತನ ತಿಪ್ಪೆ ಹೋಗ್ಕನ, ಚರ್ಗಿ ತಗೊಂತನ ತಿಪ್ಪೆ ಹೋಗ್ಕನ. ಹಿಂಗಾಗ ಹೆಂಗ
ಆ ಮುಡುಕ ನಿಷೇಧಾಗ ಬಂದಿದ್ದು ಹೆಂಗ ಬಂದಿದ್ದು ನನಗೂ ತಿಳಿದಿಲ್ಲ ಬಾಯಿ. ಕೊಂಡ್ರು ಕುಟ್ಕೊಂಡು ಮಾತಾಡೋಣ ಬಾ. ನಾನು ಏನ್ ತಿಳಿ ಕೊಟ್ಟಿನಿ ನನಗೂ ತಿಳಿವಲ್ತು. ಏನ್ ಅಲ್ಲಕತೈತಿ?
ಏನ್ ಆಕೈತೆ? ನೀ ಕೊಟ್ಟಿಯಲ್ಲ ಗುಳಿಗಿ, ಆ ಗುಳಿಗಿ ತಗೊಂಡು ನಮ್ಮಪ್ಪ ಮನಿಯಿಂದ ತಿಪ್ಪಿತನ ಹೆತ್ಕೋತ ಹೋಗ್ಯಾನ.
ಬಿಟ್ಟು ಬಂದಿದ್ದೆ ಚಲೋ ಮಾಡಿಯವ್ವ. ಇಲ್ಲಿ ತಂದ್ರ ಕರ್ಕೊಂಡ್ ಬಂದಿದ್ದೆ ಅಂದ್ರ ನಮ್ಮ ದವಾಖಾನಿ ತುಂಬಾ ಸಾರಿಸಿ ಬಿಡ್ತಿದ್ದ.
ಒಟ್ಟ ನೀ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ನಮ್ಮ ಅಪ್ಪಗ ಸಂಡಸ್ ಕಡಿಮೆ ಆಗ್ಬೇಕು, ಹಂಗ ಏನಾರ ಮಾಡು. ಹೌದು, ದವಾಖಾನೆ ಅಂತ ಹೇಳ್ತಿ, ಈ ಹೆಲ್ಮೆಟ್ಟು, ಈ ಹೂವಿನಾರ, ಈ ನೀರಿಂದ ಇದೆಲ್ಲ ಯಾಕೆ ಇಟ್ಕೊಂಡಿ? ಮತ್ತ ಅದ್ಯಾಕೆ ಹೆಣ್ಮಕ್ಳ ಬ್ಯಾಗ್ ಇಟ್ಕೊಂಡಿ?
ಹಾ, ಅಂದ್ರ ನೀ ಸಿಟ್ಟಿಗೇರ್ ಬಂದೇನ ಬೈ? ಹಾ, ಹಿಂಗ್ ಸಿಟ್ಟಿಗೇರ್ ಬಂದವ್ರನ್ನ ಸಮಾಧಾನ ಮಾಡಕ ನಮ್ಮ ಮತ್ತೆ ಇಂಥ ಗುಳಿಗೆ ಅದಾವು. ಟಂಟಡ
ಏನದ
ನಕೇಶ್
ಅದನ್ನ ಯಾಕೆ ಇಟ್ಕೊಂಡಿ ನೀನ್?
ನೋಡುವ, ಇದನ್ನ ನೀನು ಕೊಡ್ಲಿಕ್ಕಂದ್ರ ನೀ ಬೈಕೋತ್ ಹೊಕ್ಕಿ, ಇದನ್ನ ಕೊಟ್ಟನಂದ್ರ ಜಿಕ್ಕೋ ಜಿಕ್ಕೋ ಜಿಕ್ಕೋತ್ ಹೊಕ್ಕಿ.
ಅಲ್ಲೋಪ, ನಾನು ರಗಡ್ ದವಾಖಾನಿಗೆ ಹೋಗಿನಿ. ದವಾಖಾನಿಗೆ ಒಳಗ್ ಹೋದ್ರ ಗುಳಿಗಿ, ಇಂಜೆಕ್ಷನ್, ಅದು ಇದು ಏನ್ರ ಇರ್ತೈತಿ ಇದೆಲ್ಲ. ಅಯ್ಯೋ, ಅದೆಲ್ಲ ಹೋಗ್ಲಿ, ಇದನ್ನ ಯಾಕೆ ಇಟ್ಕೊಂಡಿ ಬಾಚಣಿಕಿ?
ಹಾ, ಇದ ಬಾಯಿ, ಇದು ಇಟ್ಟಿದ್ಲಾಗೆ ಕೂಡ್ಲ ಮಂದಿ ಬಾಳ್ ಹೊಂಟಾವಲ್ಲ, ಅದಕ್ಕೆ ಹೆಂಗ್ ಹೊಕ್ಕವು ನನ್ನ ಮುಂದೆ ಒಂದ್ ಸಲ ತೋರ್ಸ್ಬೇಕು ಅವ್ರ ಇಟ್ಕೊಂಡ. ಅದಕ್ಕೆಲ್ಲನೂ ಪರಿಹಾರ ಕೊಡ್ತೀನಿ ಅಂತ ಔಷಧ ಅದಾವ ನಿನ್ದಕ್ಕ.
ಅಯ್ಯೋ ಯಪ್ಪ, ನಮ್ಮಪ್ಪನ ಸಂಡಾಸ ನಿನಗ ಕಡಿಮೆ ಮಾಡೋದು ಆಗವಲ್ದು ಅಂತದ್ರಾಗ ಈ ತಲೆನ್ ಕೂದ್ಲು ಉದ್ರುವುದು ನೀ ಏನ್ ಕಡಿಮೆ ಮಾಡ್ತಿ?
ನೋಡ್ ಬಾಯಿ, ತಲೆಯನ್ ಕೂದ್ಲು ಹೊಂಟಿದ್ವು ಅಂದ್ರ ಕೈಯಾಡಿಸಿ ನೋಡ್ಬೋದು. ನಿಮ್ಮ ಅಪ್ಪ ಹತ್ತಿದ್ರು ಸಂಡಾಸ ಏನ್ ತಳ ಕೂತ್ ನೋಡಕ್ ಬರ್ತೈತೆ?
ಅಯ್ಯೋ, ನೀ ಏನ್ರ ಮಾಡ್ಕೊಂತ ಹೋಗಪ್ಪ. ಮೊದಲ ನಮ್ಮ ಅಪ್ಪಗ್ ಸಂಡಾಸ ಹತ್ತೈತಲ್ಲ, ಅದನ್ನ ಕಡಿಮೆ ಮಾಡು. ಅಲ್ಲ, ಇದು ಗಾಡಿ ಮ್ಯಾಗ ಹೋಗೋ ಮುಂತ್ನಾಗ ಹೆಲ್ಮೆಟ್ ಹಾಕೊಂತಾರ, ನೀನ್ ದವಾಖಾನೆ ಯಾಕೆ ಇಟ್ಕೊಂಡಿದಿನ?
ಹಾ, ಇದೈತಿ ಅಬಾಯಿ. ಈಗ ಇತ್ತಿತ್ಲಾಗಿ ಪೇಷಂಟ್ ಬಂದಿದ್ದು ಕೆಮ್ಮುದು ಸೀನುದು ಭಾಳ ಮಾಡಕತ್ತಾವ.
ಹ್ಮ್
ಇದನ್ನ ಹಾಕಿ ಇದನ್ನ ಪ್ಯಾಕ್ ಮಾಡಿಬಿಟ್ನಂದ್ರ ಅಪೋರ್ಷನ್ ಸಕ್ಸಸ್ ಆಕತ್ ನಂದ.
ಅಲ್ಲ, ತಲೆ ಏನೋ ಬಾರಿ ಓಡ್ಸಿರಿ, ಇದನ್ನ ಹಾಕಿದ್ರ ಆಪರೇಷನ್ ಚಲೋ ಆಕೈತೇನ ಅಂತ ನೀವೇನ್ ಹೇಳ್ತೀರಿ. ಮತ್ತೆ ಸನ್ಮಾನ ಮಾಡೋ ಮುಂತ್ನಾಗ ಇವೆಲ್ಲ ಹಾರ ಹಾಕ್ತಾರ, ಇದು ಪೇಟ ಹಾಕ್ತಾರ, ಮತ್ ಇದ್ರಲ್ಲಿ ಯಾಕೆ ಇಟ್ಕೊಂಡ್ ಕುಂತೀರಿ?
ಆ, ನೋಡು ಬಾಯಿ, ಮೊದಲ ನಾ ತರಬಿಡಿ ಡಾಕ್ಟರ್. ಅಪೋರ್ಷನ್ ಮಾಡೋ ಮುಂದ ಪೇಷಂಟ ಬದುಕ್ತು ಅಂದ್ರ ಇದು ನನಗ, ಅಕಸ್ಮಾತ್ ಪೇಷಂಟ್ ಹೋಯ್ತು ಅಂದ್ರ ಇದೆಲ್ಲ ಅವರಿಗೆ.
ಹಾ, ಹೋಗಿ ಹೋಗಿ ನಿನ್ನಂತ ಮೇಲೆ ನಿಮ್ಮ ಅಪ್ಪನ ದವಾಖಾನೆ ತೋರ್ಸಕ್ ಹೋಗಿ ಬಂದಿನ ನಾನು. ನೋಡು, ನಮ್ಮಪ್ಪ ಸಾಯ್ತಾನೋ ಬರಿತಾನೋ ನನಗಂತೂ ಗೊತ್ತಿಲ್ಲ. ನಮ್ಮ ಅಪ್ಪನ ಸಂಡಾಸ್ನಿ ಕಡಿಮೆ ಮಾಡ್ಬೇಕು, ಇಲ್ಲಾಂದ್ರೆ ಇವೆಲ್ಲ ನಿನ್ನ ಹಾಕ ಹೋಗ್ತೀನಿ.
ಆ, ನೋಡ್ರಿ, ಭಾಳ ಸಿಟ್ಟಿಗೆ ಬರಾಕ್ ಹೋಗ್ಬೇಡ್ರಿ. ನಾನು ಓ ಡಿ ಟಿ ಡಾಕ್ಟರ್ ಆಡವಲ್ಲ, ಯೂಟ್ಯೂಬ್ದಾಗ ನೋಡಿ ಡಾಕ್ಟರ್ ಆಡವನ. ಮತ್ತು ನಿಮ್ಮ ಅಪ್ಪಗೆ ಸಂಡ ಸದ್ಯತೈತಿಲ್ಲ, ಒಂದು ಸಾವಿರ ಹದಿನೈದು ನೂರು ಕೊಟ್ಟಿನಿ, ಬಗೆಹರ್ಸ್ಕೊಂಡ್ಬಿಡ್ರಿ ಇಲ್ಲಿಗೆ. ಹೆಂಗೆ ಇರ್ತೀರಿ?
ಏನ ನಿನ್ ದವಾಖಾನಿಗೆ ಹತ್ತು ಹದಿನೈದು ಸಾವಿರ ರೂಪಾಯಿ ಬರ್ತೀನಿ ನಾನು. ನಿಂದ ಹದಿನೈದು ನೂರು ಸಾವಿರ ರೂಪಾಯಿ ತಗೊಂಡ್ ನಾ ಏನ್ ಮಾಡ್ಲಿ?
ನೋಡ್ ಬಾಯಿ, ನೀ ಹತ್ತು ಹದಿನೈದು ಸಾವಿರ ಕೊಟ್ಟನಂತಿಲ್ಲ, ಅದ್ರಾಗ ಹೆಲ್ಮೆಟ್ ತೊಗೊಂಡಿನ, ಮತ್ತು ಕೋಟ್ ಆಟ ಎಲ್ಲ ಅಲ್ಲೇ ಅವ ಅದ್ರಾಗ ತೊಗೊಂಡಿನಿ. ಹದಿನೂರು ಸಾವಿರ ಬ್ಯಾಡ ಅಂದ್ರೆ ತಗೋ, ಎರಡೂವರೆ ಸಾವಿರ ತಗೋ.
ನಮ್ಮಪ್ಪ ಕೆಟ್ಟ ಜಿಪುಣದನ, ಒಂದ್ ಹತ್ತು ರೂಪಾಯಿನೂ ಕೊಡಂಗಿಲ್ಲ. ಏ ಡಾಕ್ಟರ್ ಸಾಹೇಬ್ರ, ನೀ ನನಗ ಎರಡ್ ಸಾವಿರ ರೂಪಾಯಿ ಬೇಡ, ಐದ್ ಸಾವಿರ ರೂಪಾಯಿ ಕೊಡು, ಇಲ್ಲಿಗೆ ಬಗೆಹರಿಸ್ತೀನಿ. ಇಲ್ಲಾಂದ್ರ ಊರ್ ಮಂದಿಗೆ ಕೆಟ್ಟ ನಿನ್ನ ದವಾಖಾನೆ ಮೆಟ್ ಕಿತ್ತಿಸ್ತೀನಿ.
ಆ, ಅಂತೂ ನಮ್ಮ ರೂಟ್ನಾಗ ಬಂಡ್ರಿ ಮೇಡಮರು. ಮೇಡಮರ, ಐದು ಸಾವಿರ ಐದು ಸಾವಿರ ಡೋನ್ಸ್ ತಗೋರಿ. ಒಟ್ಟ ನಮಗೂ ಲಾಭ ಬೇಕು, ನಿಮಗೂ ಲಾಭ ಬೇಕು ಅಂತ ಐಡಿಯಾ ಮಾಡಿ, ಐಡಿಯಾ ಹೇಳ್ತೀನಿ, ಐಡಿಯಾ ಮಾಡ್ರಿ. ಏನಂದ್ರ ಇಂದ ನಾಳೆ ಸಾಯ್ತಿರ್ತಾವಲ್ಲ ಅಂತ ಪೇಷಂಟ್ ಕರ್ಕೊಂಬರ್ರಿ, ನಿಮಗರ್ಧ ನಮಗರ್ಧ. ಏನಂತೀರಿ?
ನೀ ಏನ್ ಉದ್ಧಾರ ಮಾಡೋ ಲೆಕ್ಕದಾಗಿಲ್ಲ.
ಹೆಂಗ್ ಉದ್ಧಾರ ಮಾಡ್ತೀರಿ? ಮೊದಲು ನಾವು ಉದ್ಧಾರ ಆಗ್ಬೇಕು, ಆಮ್ಯಾಗ ಒಂದಿನ ಉದ್ಧಾರ ಮಾಡ್ಬೇಕು. ಮತ್ತು ಎಲ್ಲಾರನ್ನೂ ಉದ್ಧಾರ ಮಾಡ್ಕೊತ ಹೋದೇವಂದ್ರ ನಾವು ನೀವು ಬೆಳಿದ ಯಾವಾಗ್ರಿ?
ಅಲ್ಲ, ನೀ ಹೇಳುದು ಬರಬ್ಬರಿನೇ ಐತ್ ನೋಡು. ನಮ್ಮ ಓಣ್ಯಾಗ ನಾಲ್ಕು ಮಂದಿ ಮುದುಕ್ಯಾರ ಅದಾರ, ಕೆಟ್ಟ ಜಿಪುಣ್ರು. ಅವ್ರ ಕಣ್ಣು ಮಂಜು ಮಂಜ್ ಅದಾವು. ಅವ್ರನ್ನ ಇಲ್ಲಿ ಕರ್ಕೊಂಬಂದ್ ಬಿಡ್ತೀನಿ. ಅವ್ನ ಕರ್ಕೊಂಬಂದಿಂದ ಅವ್ರಿಗೆ ಹೆಂಗಾರ ಹೇಳಿ ರೊಕ್ಕ ಇರ್ಕೋ. ಮತ್ ನಿನ್ ನನಗರ್ಧ ನಿನಗರ್ಧನ, ಮತ್ತೆ ಅವ್ರನ್ನ ಕಣ್ಣು ಕ್ಲಿಯರ್ ಮಾಡ್ಕೊಡು. ನೀನು ರೊಕ್ಕ ಇಸ್ಕೊಂಡ್ ಹಂಗ ಬಿಟ್ಟೆ ಅಂತ ನನ್ ಹೊಡಿತಾರ ಅವ್ರು.
ಆ ತಂಗಿ, ನನ್ನ ಮ್ಯಾಗ ವಿಶ್ವಾಸ ಇಲ್ಲನ, ಕರ್ಕೊಂಬಾನಿ. ಎಂತಾನು ಈಚೆ ಕಡೆ ಕಣ್ ತೆಗ್ದು ಈಚೆ ಕಡೆ, ಈಚೆ ಕಡೆ ಕಣ್ ತೆಗ್ದು ಈಚೆ ಕಡೆ ಹಾಕಿದ ಮಗನ. ಸುಮ್ ನೋಡಿ, ಈಗ ಎಲ್ಲಿ ಬೇಕಾದ್ರೆ ಕಣ್ಣಿನ ಆಪರೇಷನ್ ಆದಾಗಲೇ ಒಂದು ತಿಂಗಳು ಕರಿ ಚಸ್ಮಾ ಕೊಡ್ತಾರ. ನಮ್ಮ ದವಾಖಾನೆ ಒಂದು ವರ್ಷದ್ದು ಅದಾವ ಅಂತ ಹೇಳೋದು, ಒಂದು ವರ್ಷದ ಚಸ್ಮಾ ಕೊಟ್ಟು ಕರ್ಕೊಂಬಾನಿ.
ಆತಾತ್ ಕರ್ಕೊಂಡ್ ಬರ್ತೀನಿ. ಮತ್ ನಮ್ಮ ಅಪ್ಪನ್ ಇದ್ರಾಗ ಐದ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತಂದಿದ್ರಿ.
ಹಾಂ ಹಾಂ ಐ ಐದು ಸಾವಿರ ರೂಪಾಯಿ ಐದು ಸಾವಿರ ಐದು ಸಾವಿರ ರೂಪಾಯಿನೂ ಕೊಡ್ತೀನಿ. ಮತ್ತು ನನಗೆ ಲಾಭ ಆಗುವಂಥ ಮಾತು ಮಾತಾಡಕತ್ತಿ, ಮತ್ತು ಹಂಗ ನಿಂಗೆ ಸನ್ಮಾನನೂ ಮಾಡ್ತೀನಿ. ಬಾ.
ಸನ್ಮಾನ ನನಗ
ಏ ಇರ್ಲಿ ತಗೋರಿ. ಚಪ್ಪಾಳಿ ಚಪ್ಪಾಳಿ, ಲಾಭ ಮಾಡೋರಿಗೆ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಅಲ್ರಿ ಡಾಕ್ಟರ್ ಸಾಹೇಬ್ರ, ಈ ಯಾರ ಈ ಟಪಿಗಿ ನಂಗೇನ್ ಸಂಬಂಧ ಇಲ್ರಿ.
ಈ ಇದೈತ್ ನೋಡ್ರಿ, ನನ್ನ ಕಣ್ಣ ನೆಟ್ಟೈತ್ರಿ, ಇದನ್ನ ತಗೊಂಡ್ ಹೋಗ್ತೀನಿ.
ಏ ಒಯ್ ವಾ ಒಯ್, ಈ ಡೆಬ್ಬಿನ ಒಯ್ಯ, ಮುಡಿಕ್ಯಾರ ಕರ್ಕೊಂಬರೋ ಮರಿಬೇಡ. ಒಯ್ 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 ಕರ್ಕೊಂಬ ವಾ.
ಈ ಡಬ್ಬಿನ ತಗೊಂಡೋಳ. ಹಾ ಆತ. ಅಯ್ಯಪ್ಪೋ, ಎಂತ ಹುಚ್ಚ ಡಾಕ್ಟರ್ ಮರಿ.
ಎಲ್ಲಿ ಮುದುಕನ ಹೆಸರು ಮೇಲೆ ನಾನು ಕೊಲ್ತಾ ಅಂತ ಮಾಡಿದ್ದೇನೆ. ಹುಡುಗಿನೂ ನನ್ನ ಕಡೆನ ಆತು. ಮುದುಕ್ಯಾರು ಬರುತ್ತಾನ, ಯಾವ್ರ ಪೇಷಂಟ್ ಬರುತ್ತಾನ ಅನ್ಕ ಒಂದು ಹಿಮಾಲಯ ಹಾಕೊಳ್ಳೋಣ, ಮತ್ತೆ ಪೇಷಂಟ್ ನೋಡೋಣ.
ಏನ ಕುಡುದಿಲ್ಲ ಕುಡುದಿಲ್ಲ ಕೇಳಾಕಿಲ್ಲ.
ನನ್ ಮುಂದೆ ಸುಳ್ಳು ಹೇಳ್ತಿ ಬಾ. ಅವ ಡಾಕ್ಟರ್ ದಾನಿಲ್ಲ, ಅವನ್ ಹುಚ್ಚದಾನೇನ, ಅವ್ ಶಾಣದಾನಿಲ್ಲ, ಎಲ್ಲ ಹೇಳ್ತಾನ ಬಾ. ನೀ ಕುಡ್ದಿದ್ ಬಿಟ್ಟಿದಲ್ಲ, ನನ್ ಮುಂದೆ ಸುಳ್ಳು ಹೇಳ್ತೇನು? ಕುಡ್ರಿ ಇಲ್ಲಿ. ಏ ಯಪ್ಪ, ತಲೀರ ಬೋಳಸ, ಇಲ್ಲಿ ಪೇಷಂಟ್ ಮುಂದ್ ಬಂದ್ ಕೂತೈತಿ, ನೋಡೋದ್ ಬಿಟ್ ಬರ್ ತಲಿ ಹೋಗ್ ಕೂತಿಲ್ಲ.
ನೂರ ತಂಗಿ ಗಡ್ಡಲಾಗ ಏನಾಗೈತಿ?
ನನ್ ಗಂಡ ದಿನ ಕುಡ್ದ್ ಬರ್ತಾನ, ಇವತ್ತು ಕುಡ್ದ್ ಬಂದಾನ. ಇವತ್ ನನ್ ಮುಂದ್ ಸುಳ್ಳು ಹೇಳಾಕತ್ತಾನ ಕುಡ್ದಿಲ್ಲ ತಂದ. ಇನ್ನಿ ಚೆಕ್ ಮಾಡಿ ಹೇಳ ಅವ್ನ್ ಕುಡ್ದಾನಿಲ್ಲ ಅಂತಂದ.
ಏ ಕುರ್ಸಾಲೆ, ಅದ ಆಪರೇಷನ್ ಮಾಡೋ ಮುಂದೆ ಹಾಕ್ತೇವಲ್ಲೇ, ಅದನ್ನ ಹಾಕೊಂಡೆ ಅಂದ್ರೆ ಆಪರೇಷನ್ ಮಾಡ್ತೀನಿ ಮತ್ತ.
ಏ ನಿನ್ನ ಅವನ ನೀ ಮನ್ಯಾಗ ಕಿರಿಕಿರಿ ಕೊಡೋದಲ್ದ ಈ ಹುಚ್ಚ ಡಾಕ್ಟರ್ ಬಳಿ ಕರ್ಕೊಂಬಂದ ಕಿರಿಕಿರಿ ಮಾಡಾಕತ್ತಿ. ಅಲ್ಲ, ಇದು ದವಾಖಾನೆ ಏನು ಶಿಕಾರ ಕಾಣದಾಗ ಏನ್ ಗ್ಯಾರೇಜ್? ಹೆಲ್ಮೆಟ ಬಾಟ್ಲಿ ಬ್ಯಾಗ ಇಟ್ಟಾನಲ್ಲ, ಕಾತ್ರಿ ಇಟ್ಟ ನೋಡಿಲೆ.
ಕುಡ್ದ ನಿಮಿಷದಾಗ ಏನೇನ ಮಾತಾಡಕ್ ಹೋಗ್ಬೇಡ. ಡಾಕ್ಟರ್ ಸಾಹೇಬ್ರ, ನೀವ್ ಹೇಳ್ರಿ ಅವ್ನ್ ಕುಡ್ದಾನಿಲ್ಲ ಅಂತ.
ಸಮಾಧಾನ ಮಾಡ್ಬಾಯಿ, ಡಾಕ್ಟರ್ ನಾಡ ನೀಡು, ನಾ ಎಲ್ಲ ಚೆಕ್ ಮಾಡ್ತೀನಿ. ಏ ಕುರ್ಸಾಲೆ, ಕುಡ್ದಿರೋ ಕೈ ಮುಖ.
ಓ ಡಾಕ್ಟರ್ ಸಾಹೇಬ್ರ, ನಾ ಕುಡ್ದಿಲ್ರಿ, ಕುಡ್ದವ್ರ ಮನಿ ಸುತ್ತಿ ಹೋಗಂಗಿಲ್ಲ ಅಂತ ತಂದು ಈಕಿ ಡಾಕ್ಟರ್ ಬಳಿ ಕರ್ಕೊಂಡ್ ಬಂದಾಳ. ಅಲ್ಲ, ನಿಮಗಾರ ತಿಳಿಯಂಗಿಲ್ಲ ಯಾರು ಕುಡಿತಾರ ಯಾರು ಕುಡಿಯಂಗಿಲ್ಲ ಅಂತ ಹೇಳಿ.
ಏ ಹೋಗೋಣ, ಅದ ಚೆಕ್ ಮಾಡ್ತೇವೆ ಅಲ್ಲೇ ನಾವು, ಇವ್ ಕುಡ್ರಾನ ಇವ್ ಕುಡ್ರಾನ ಅಂತ. ಏ ತಂಗಿ, ಇವ್ ಕುಡಿಲ್ಲ ಕಾಣಿಸುತ್ತೆ, ಆ ಕುಡ್ದಿಲ್ಲ ಯಾಕೆ ಯಾಕೆ ಕರ್ಕೊಂಬಂದಿ ಇವನ?
ಏ ನಿನ್ನ ಅವನ ಇವನ ಕಂಟ್ಯಾಕ್ ಕೂತ್ ಕಂಟ್ರಿ ಮಾರೋಗ್ಯಾನ ಅಂತ ಬಂದ್ ನಾನು ಕರ್ಕೊಂಡ್ ಬಂದಿ.
ಸ್ವಲ್ಪ ಮರ್ಯಾದೆ ಪರ್ಯಾದಿ ನೋಡಿ ಮಾತಾಡಪ್ಪ. ನಾನು ನೀನು ಉಡ್ಡಂದ್ರ ನಡೀತಿತ್ತ, ನೀನ್ ಏನ್ ತಗೋಬೇಕದ ಹೋ, ಸ್ವಲ್ಪ ಕಿಮ್ಮತ್ ಕೊಡು ಕೊಡ್ರಾಲೆ.
ಏ ಮರಯ್ಯ, ನೀ ಎಂದ್ ಬಂದ್ ನಮ್ಮ ಊರಾಗ ದವಾಖಾನೆ ಹಾಕಿ ನೋಡ, ಅವತ್ತಿನ ಹಿಡ್ದ ನಾನು ಹೆಂಡ್ತಿ ನನಗೆ ಕಿಮ್ಮತ್ ಕೊಡಲ್ಲ. ಈಗ ನಿನಗೆ ನಾನು ಕಿಮ್ಮತ್ ಕೊಡುದು?
ಹ್ಮ್ ಕೈ ಮ್ಯಾಗ ತಳಗ ಆಗ ನನಗೂ ಸ್ವಲ್ಪ ದಡ್ರ ಪಡ್ರಾಕತಿ. ಹ್ಮ್ ಈಗ ಏನ್ ಮಾಡೋಣ ದಿವಾನಿ?
ಇವ ಕುಡ್ದಾನಿಲ್ಲ ನೋಡಿ ಚೆಕ್ ಮಾಡಿ ಹೇಳ್ರಿ ನನಗ.
ಹಾ, ಚೆಕ್ ಮಾಡ್ರಿ.
ಚೆಕ್ ಮಾಡಿ ಹೇಳ್ಬೇಕಂದ್ರ ಸ್ವಲ್ಪ ತಡಬೇಕಾಗಿತ್ತವ, ಅಂದ್ರ ಎಲ್ಲ ಗೊತ್ತಾಗತ್ತ.
ಏನ್ ತರ್ಬೇಕ್ರಿ?
ಅವ ಯಾವ ಟೋನ ಅದು?
ಏ ಮರಯ್ಯ, ನಾನು ದವಾಖಾನೆ ಬರೋ ಅವಸರದಾಗ ಮನ್ಯಾಗ ಇಟ್ಟು ಬಂದೀನಿ, ಇಲ್ಲೇ ಎಲ್ಲರೂ ತರಿಸಿ ಇಟ್ಟಿರ್ತಿಲ್ಲ, ಸ್ವಲ್ಪ ಕೊಡು, ಅಡ್ಜಸ್ಟ್ ಮಾಡ್ಕೊ ಅಂತತ್ನ.
ನನಗ ಈ ಊರಾಗ ಯಾರು ನನ್ನ ಟಕ್ಕ ಜೋಡಿನೇ ಸಿಕ್ಕಿದ್ದಿಲ್ಲ, ಈಗ ಕರೆಕ್ಟ್ ಸಿಕ್ಕಿ ನೋಡ. ತಂಗಿ, ನೀವೊಂದು ಎರಡು ಕಾಲು ಕುಂಡ್ರ, ನಾವ್ ಹಿಂಗ ಹೋಗಿ ಹಿಂಗ್ ಬರ್ತೇವೆ, ಚೆಕ್ ಮಾಡ್ಕೊಂಡ್ ಬರ್ತೀನಿ ಅವನ್ನ. ಆ
ಇಲ್ಲ ಕುಂದ್ರ
ಸಾಮಾನು ಮುಟ್ಟಬೇಡ.
ಇಲ್ಲ ಹೇಳ್ರಿ ಮುಟ್ಟಲ್ಲ.
ನಡುವೆ ಹ್ಮ್ ಇಲ್ಲ ಮಗನ, ಆಕಿ ಹುಡಿ ಹಾಕ್ತಾವ, ಸುಮ್ಮನೆ ನಡೀಲಿ.
ಸಾಹೇಬ್ರ, ಇದ್ರಾಗ ಹಾಡಾಕ್ತಾರನ್ರಿ?
ಏನ್ ಸಿಕ್ಕಿಲ್ಲ.
ವಾಚ್ ಮಾಡೋದಿಲ್ಲ.
ಏನ್?
ಯಾರು ದವಾಖಾನ ಬಂದಿರೋ ಆತು ನೋಡ್ ನಾ ಇನ್ನ.
ಏ ನಾ ಅದಿಲ್ಲ, ನಾ ಡಾಕ್ಟರ್ ಈಗ ನೋಡು, ನೀ ಪೇಷಂಟ್, ನಾ ಡಾಕ್ಟರ್ ಈಗ.
ಕರ್ಕೊಂಡ್ ನಡಿ ಒಪ್ಪಿಡಿ.
ಅದು ತಲೆಯಾಗಿರ್ಲಿ ನೀ.
ಇದ್ರ ನನ್ ಗಂಡ ಎಲ್ಲದನ್ರಿ?
ಗಂಡ ಇಲ್ಲಿ ಯಾರು ಅವರ ಗಂಡ. ಯಾಕೆ ನಾವು ಗಂಡಸರ ಗಟ್ಟೆ ಕಾಣಂಗಿಲ್ಲ ಏನು? ಮನುಷ್ಯರಿಗೆ ಹುಟ್ಟಿಲ್ಲ.
ಏ, ನಿನ್ ಬಾಯ ಮನ್ ತುರುಕ್ಲಿ. ನನ್ ಗಂಡ ಕುಡ್ದಾನ ಇಲ್ಲ ಅಂತಂದ ಚೆಕ್ ಮಾಡ್ಕೊಂಡ್ ಬಾ ಅಂತಂದ್ರ ನೀನ ಕುಡ್ದು ಬಂದಿಲ್ಲ ನನ್ ಗಂಡಕ್ಕಿಂತ ಹೆಚ್ಚ.
ಅದು ಏನಾತಂದ್ರ ಬ್ರ್ಯಾಂಡ್ ಅಂತ ಇಟ್ಟಲ್ಲ ನಿನ್ ಗಂಡಂದ್ರ ತೋಳಲ್ ಸ್ವಲ್ಪ ಎಸ್ಕಮ್ಮ, ಏನಾಗಲ್ಲ, ಅಡ್ಜಸ್ಟ್ ಮಾಡು ಹೇಳಿ.
ಮೊದ್ಲಿಂದ ಹೋಗ್ಲಿ ಬಿಡ್ರಿ, ಈಗ ನಿಮ್ ಜೊತೆ ಒಳಗ್ ಬಂದಾಗ ಅವಾಗ್ರ ಕುಡ್ದು ನಿಲ್ರಿ ಅವ.
ಏ ಅದು ನನಗೇನು ಗೊತ್ತಿಲ್ವ, ಏನು ಕಿಟ್ರಿ ಅಂದ್ರೆ ಬ್ರ್ಯಾಂಡ್ ತಗಡ ಅವ್ನು ಕೊಡ್ರಾನಿಲ್ಲ ಗೊತ್ತಿಲ್ಲ. ನಾ ಅಂತೂ ಬಾಟ್ಲಿ ಖಾಲಿ ಆಗುತ್ತ ತೆಗೆದಿಟ್ಟೆ.
ಮೊದ್ಲ್ ನೀನ್ ಊರ್ ಬಿಡಿಸ್ಬೇಕ, ಇಲ್ಲಿಕಂದ್ರ ನನ್ ಗಂಡನು ಉದ್ದಾರ ಆಗಂಗಿಲ್ಲ, ಈ ಊರ್ನು ಉದ್ದಾರ ಆಗಂಗಿಲ್ಲ.
ತಗೋ ತಗೋ ಇವನ.
ಸಾಕ್ ಬಿಡ್ರಿ, ಎಲ್ರ ಸತ್ತು ಹೋಗಿದಾನವ, ಬರ್ರಿ ಹೋಗೋಣವ ಬರ್ರಿ.
ಮೆಟ್ಟ ಹರಿದಾಗ ಏನಾಗಿಲ್ಲ, ಇಬ್ಬರು ಬಿಡ್ರ ನನಗೇನು ಹಾಕಿರ್ಬೇಕು. ವಾಡ್ರ ನಿಮ್ಮಲ್ಲಿ ಓಡಾರನು ಮತ್ತ ಅದಾವಳ. ಹ್ಞೂ ಶಾಲ ಟುಬಿಗೆ ಓಹೋ, ಆಕೆ ಮುದುಕಿನ ಕರ್ಕೊಂಬರೋ ಹುಡುಗಿ ಕೊಟ್ಟು ನಾನು. ಆಕಿನೂ ಹುಡುಗಿ ಬರ್ತಾಳೋ ಇಲ್ವೋ ಏನು, ಒಪಿಡಿನ ಕಿಟ್ಟು ಬೇರೆ ಊರಾಗ ಹಾಕೋನು ಏನು ಮಾರ, ಏನೂ ತಿಳಿವಲ್ತಲ್ಲ ನನಗೆ. ಎಲ್ಲಾನು ಮುಡ್ಡ ಇಳಿಸಿರಪ್ಪ ಒಟ್ಟರು.